ಹೇಳಕ್ಕೆ ತೀರ್ದು ಸರ್, ಅಷ್ಟೇ ಮಾಡ್ತಿದ್ರು. ಮತ್ತೆ ಇದು ಕಲ್ಲೆಲ್ಲ ಎತ್ತಾಕ್ತಾರೆ ಸರ್ ಟಾಯ್ಲೆಟಿಗೆ. ಕುಡುಕ್ರು ಬರ್ತಾರಾ, ಫುಲ್ಲು ಎಲ್ಲ ಎತ್ತಾಕ್ಬಿಡ್ತಾರೆ.
ಅವ್ರು ನೋಡ್ಕೋಬೇಕು ಯಾರಂತವ್ರು ಇದ್ದಾರೆ ಏನು ಅಂತ. ಅವ್ರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಂದ್ 4 ಜನಕ್ಕೆ ಹಿಡಿದು ಬುದ್ಧಿ ಕಲ್ಸಿದ್ರೆ ಇನ್ನೊಂದ್ಸರಿ ಯಾರು ಮಾಡಲ್ಲ ಬೇರೆ.
ಟಾಯ್ಲೆಟ್ ಬಗ್ಗೆ ಅದೊಂದು ಕಷ್ಟ. ಆ ಥರ ಇಲ್ಲಿ ಬರೋದೇ ಫುಲ್ ಅವರೇ ಕುಡುಕ್ರು ಜಾಸ್ತಿ ಎಲ್ಲ
ನೋಡ್ಕೋಬೇಕು, ನಿಮ್ ಸೆಕ್ಯೂರಿಟಿ ಇರ್ತಾರಲ್ಲಪ್ಪ. ಹಾ, ನೋಡಿದ್ರ ಪೊಲೀಸ್ನವರೇ ಕುಡುಕರು ಸಿಕ್ಕಾಪಟ್ಟೆ ಬರ್ತಾರಂತೆ ಒಳಗಡೆ.
ಅದು ಫುಲ್ಲಿ ಇರ್ಬೇಕು ನೀಟಾಗಿ.
ಸ್ವಲ್ಪ ಅಸರ್ಟೈನ್ ಮಾಡಿ 4 ಜನ ಹಿಡಿದು ಫೈನ್ ಹಾಕ್ಸಿ.
ಹತ್ರ ಬರೋದು ಏನು ಬರಲ್ಲ.
ಕುಡಿದು ಇಲ್ಲಿ ಪಾರ್ಕ್ ಒಳಗೆ ಬರೋದು ಫೈನ್ ಹಾಕ್ಸಿದ್ರೆ ಬರೋದಿಲ್ಲ ಆಮೇಲೆ. ಇಲ್ಲ ಅಂತಂದ್ರೆ ಒಂದು ಪ್ರಾಹಿಬಿಟ್ ಮಾಡ್ಬಿಡಿ. ಕುಡುಕರು ಬಂದ್ರೆ ಇಲ್ಲಿ ಅವಕಾಶ ಇಲ್ಲ, ಇಲ್ಲಿ ಒಳಗಡೆನೂ ಕುಡಿಯಂಗಿಲ್ಲ, ಕುಡಿದು ಒಳಗೆ ಬರೋಂಗಿಲ್ಲ. ಅದಕ್ಕೊಂದು ಬೋರ್ಡ್ ಹಾಕ್ಸ್ರಿ.
ಅವ್ರು ನಮ್ಮ ಇಂಜಿನಿಯರ್ಸ್ ಎಷ್ಟು ಗೋಳಾಡಿದ್ದಾರೆ ಅಂದ್ರೆ ಸರ್, ಟಾಯ್ಲೆಟ್ಗೋಸ್ಕರ ತುಂಬಾ ಗೋಳಾಡಿದ್ದಾರೆ.
ಇವ್ರೆ ಅದಕ್ಕೊಂದು ಬೋರ್ಡ್ ಹಾಕಿ ನೋಡಿ ಪಾಪ
ಮತ್ತೆ ಹುಡುಗ ಹುಡುಗಿರೆಲ್ಲ ತುಂಬಾ ಜನ ಕೂರ್ತಾರೆ ಸರ್. ನಾವೇನಾದ್ರು ಕೇಳಕ್ ಹೋದ್ರೆ ನಮಗೆ ಬೈತಾರೆ.
ಕೂತ್ಕೊಳ್ಳಿ ಬಿಡಿ. ಹುಡುಗ ಹುಡುಗಿ ಕೂತ್ಕೊಂಡ್ರೆ ಏನ್ ಮಾಡ್ಬೇಕು?
ಪಾರ್ಟಿ ಎಲ್ಲ.
ನೀವು ಯಾಕೆ ಅದಕ್ಕೆ ಯಾಕೆ ಅಬ್ಜೆಕ್ಟ್ ಮಾಡ್ಬೇಕು? ಈಗಿನ ಕಾಲ ಏನು ಹಳೆ ಕಾಲ ನಮ್ಮ ಕಾಲದ ಥರ ಇದೆಯಾ? ಹುಡುಗ ಹುಡುಗಿ ಬಂದು ಸ್ಕೂಲ್ಗೆ ಹೋಗ್ತಾರೆ, ಬರ್ತಾರೆ, ಜೊತೆಲೇ ಜೊತೆಲೇ ವಿದ್ಯಾಭ್ಯಾಸ ಮಾಡ್ತಾರೆ, ಬರ್ತಾರೆ, ಕೂತ್ಕೊತಾರೆ, ಹೋಗ್ತಾರೆ. ಬೇರೆ ಏನಾದ್ರು ಕೆಟ್ಟ ಆಕ್ಟಿವಿಟಿ ಮಾಡಿದ್ರೆ ಇನ್ಫಾರ್ಮ್ ಮಾಡಿ, ಗೊತ್ತಾಯ್ತಾ? ಅಸಭ್ಯವಾಗಿ ನಡ್ಕೊಂಡ್ರೆ ಅವಾಗ ಸರಿಯಾದನ್ನು ಇನ್ಫಾರ್ಮ್ ಮಾಡಿ ಪಾಠ ಕಲಿಸ್ತಾರೆ. ಸುಮ್ಮನೆ ಬಂದು ಕೂತ್ಕೊಂಡು ಹೋಗಿ ವಾಕಿಂಗ್ ಮಾಡೋದು, ಎಂಜಾಯ್ ಮಾಡೋದು ಮಾಡಲಿ.
ಇಲ್ಲ ಸರ್, ಆ ಥರ ಏನಿಲ್ಲ, ಆ ಥರ ಎಲ್ಲ ಅಸಭ್ಯವಾಗಿ ಒಂದೊಂದ್ಸತಿ ವರ್ತನೆ ಮಾಡ್ತಾ ಇರ್ತಾರೆ.
ಅವ್ರು ಯಾರು ಅಂತ ನೋಡ್ಕೋಬೇಕು, ವಿಡಿಯೋ ಗಿಡಿಯೋ ಫೋಟೋ ತೆಕ್ಕೋಬೇಕು, ಕರೆಕ್ಟಾಗಿ ಯಾರಿಗೆ ಹೇಳ್ಬೇಕೋ ಅವ್ರಿಗೆ ಹೇಳ್ಬೇಕು. ಇನ್ನೊಂದ್ಸರಿ ಅವ್ರು ಬಂದ್ರೆ ಅವ್ರ ಬುದ್ಧಿ ಕಲಿಸ್ತಾರೆ ಸ್ವಲ್ಪ. ಶೌಚಾಲಯಗಳು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ಈಗ ಅದನ್ನು ಓಪನ್ ಮಾಡಕ್ಕೆ ಹೇಳಿದ್ದೀನಿ. ಅದನ್ನ ಎಲ್ಲ ವಾಕಿಂಗ್ ಮಾಡಿ ಹೋದ್ಮೇಲೆ ನೀವು ಒಂದ್ಸರಿ ಒಂದು ರೌಂಡ್ ಹೋದ್ರೆ ಎಲ್ಲ ಗೊತ್ತಾಗ್ಬಿಡುತ್ತೆ, ನೀಟಾಗು ಮಾಡಿ, ಒಳ್ಳೇದಾಗಲಿ. ನಿಮ್ದೇನಾದ್ರು ಪ್ರಾಬ್ಲಮ್ ಇದ್ರೆ ಹೇಳಿ.
ಇಲ್ಲ ಸರ್, ನಮ್ದು ಯಾವ್ದು.
ನಮ್ಮ ಹಾಸನ ಸಿಟಿಯಲ್ಲಿ ಏರ್ಪೋರ್ಟ್ ಹತ್ತಿರ YS groups ಪ್ರಸ್ತುತಪಡಿಸುತ್ತಿದೆ premium sites at Kempegowda Layout, HUDA approved with world class amenities ನೊಂದಿಗೆ. ಸ್ಪಾಟ್ ನಲ್ಲಿ ಸೈಟ್ ಬುಕ್ ಮಾಡಿ 50,000 ರೂಪಾಯಿಗಳ ಡಿಸ್ಕೌಂಟ್ ಪಡೆಯಿರಿ. Ready for registration, ready for constructions. ಚಿನ್ನಕ್ಕಿಂತ ಚಿನ್ನದಂತ ಸೈಟ್ ಮೇಲೆ ಇನ್ವೆಸ್ಟ್ ಮಾಡಿ. ಕರೆ ಮಾಡಿ YS groups 9164110011 ಅಥವಾ 9741416799.